ಎಲ್ರಿಗೂ ನಮಸ್ಕಾರ. ನಾನು ಮಿರ್ಲೆ ಚಂದ್ರಶೇಖರ್. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಇವತ್ತು ತೋರಿಸುತ್ತಿರುವುದು ಮೈಸೂರಿನ ಸಿದ್ಧಾರ್ಥ ಬಡಾವಣೆಗೆ ಹೊಂದಿಕೊಂಡಿರುವ ಸುಂದರವಾದ ಮಹಲ್ ಒಂದನ್ನು. ಈ ರಸ್ತೆ ನಿಮಗೆ ವಿಸ್ಮಯ ಅನಿಸಬಹುದು. ನಿತ್ಯವೂ ಮುಂಜಾನೆ ಇಲ್ಲಿಯೇ ವಾಕಿಂಗ್ಗೆ ನಾನು ಹೋಗುವುದು. ಇದು ಈ ಮಹಲಿನ ಮುಂಭಾಗದಲ್ಲಿ ಇದೆ. ಅಂದಾಜು ಒಂದು ಕಿಲೋಮೀಟರ್ ಉದ್ದಕ್ಕೂ ಬಂಡೀಪುರ, ನಾಗರಹೊಳೆ ಕಾಡಿನ ನಡೆಯುತ್ತಿರುವ ಅನುಭವ ಇಲ್ಲಿ ಆಗುವುದು. ಮಹಲಿನ ಮುಂಭಾಗದ ಗೇಟಿಗೆ ಇದರ ಮುಖಾಂತರವೇ ಹೋಗಬೇಕು. ಓಕೆ, ಈಗ ಮಹಲ್ ಯಾವುದೆಂದು ತಿಳಿಯೋಣ ಬನ್ನಿ. ಇದು ನಮ್ಮ ಮೈಸೂರಿನ ಪೂರ್ವ ದಿಕ್ಕಿಗೆ ಚಾಮುಂಡಿ ಬೆಟ್ಟದ ಬಳಿ ಇದೆ. ಅದುವೇ Lalitha Mahal ಎಂಬ ಭವ್ಯ ಬಂಗಲೆ. ಮೈಸೂರಿನ ವೈಟ್ ಹೌಸ್ ಎನ್ನಬಹುದು. ಇಲ್ಲಿ ಹಲವು ಭಾಷೆಗಳ ಸಾವಿರಾರು ಚಲನಚಿತ್ರಗಳು ಚಿತ್ರೀಕರಣವಾಗಿವೆ. ಅದರಲ್ಲೂ ತಮಿಳು ನಟ, ಕನ್ನಡಿಗ ರಜನಿಕಾಂತ್ ಹಾಗೂ ವಿಷ್ಣುವರ್ಧನ್ ರವರ ಬಹುತೇಕ ಸಿನಿಮಾಗಳು ಇಲ್ಲಿಯೇ ಚಿತ್ರೀಕರಣವಾಗಿರುವುದು. ಈ ಅರಮನೆಯನ್ನು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಅಂದಿನ ಮಹಾರಾಜರಾದ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರು ಭಾರತದ ಗವರ್ನರ್ ಜನರಲ್ ಅವರ ವಿಶೇಷ ವಾಸ್ತವ್ಯಕ್ಕಾಗಿ ನಿರ್ಮಿಸಿದರು. ಇದರ ವಿನ್ಯಾಸವು ಲಂಡನ್ನಲ್ಲಿ ಸಾವಿರದ ಏಳುನೂರ ಹತ್ತರಲ್ಲಿ ನಿರ್ಮಾಣಗೊಂಡಿರುವ ಸೆಂಟ್ ಪಾಲ್ಸ್ ಕ್ಯಾಥೆಡ್ರಲ್ ಚರ್ಚ್ ಕಟ್ಟಡದ ಮಾದರಿಯಲ್ಲಿದೆ. ಮೈಸೂರಿನ ಭವ್ಯವಾದ ಬಂಗಲೆಗಳಲ್ಲಿ ಒಂದಾಗಿರುವ Lalitha Mahal ಮಧ್ಯಮ ದರ್ಜೆಯ ಜನರಿಗೂ ಎಟುಕದ ಐಷಾರಾಮಿ ಹೋಟೆಲ್ ಆಗಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಪರಿವರ್ತಿಸಲಾಯಿತು. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ನಿರ್ಮಾಣ ಕಾರ್ಯ ಪ್ರಾರಂಭವಾಗಿ ಒಂಬತ್ತು ವರ್ಷಗಳ ಕಾಲ ಕಾಮಗಾರಿ ನಡೆದು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಪೂರ್ಣಗೊಂಡಿತು. ಇದು ಎರಡಂತಸ್ತಿನ ಕಟ್ಟಡವಾಗಿದ್ದು ಮೇಲಿನಿಂದ ನಿಂತು ಎಡಕ್ಕೆ ತಿರುಗಿ ನೋಡಿದರೆ ಚಾಮುಂಡಿ ಬೆಟ್ಟ, ಎದುರಿಗೆ ಇಡೀ ಮೈಸೂರು ಕಾಣುವುದು. ದಸರಾ ಹಬ್ಬದ ಸಂದರ್ಭದಲ್ಲಿ ವಿದ್ಯುತ್ ದೀಪಗಳಿಂದ ಅಲಂಕೃತಗೊಂಡಿರುವ ಮೈಸೂರನ್ನು ಹಾಗೂ Lalitha Mahal ಕಟ್ಟಡವನ್ನು ನೋಡಲು ಕಣ್ಣಿಗೆ ಹಬ್ಬ. ಅರಮನೆಯ ಹೊರಾಂಗಣದ ಮುಂಭಾಗಗಳಲ್ಲಿ ಹಾಗೂ ಒಳಾಂಗಣದಲ್ಲಿ ಬಾಗಿಲುಗಳು, ಕಿಟಕಿಗಳು ಮತ್ತು ಛಾವಣಿಗಳಲ್ಲಿ ಅರಮನೆಯ ಸೊಬಗನ್ನು ಹೆಚ್ಚಿಸಲು ಬಣ್ಣದ ಗಾಜನ್ನು ವ್ಯಾಪಕವಾಗಿ ಬಳಸಲಾಗಿದೆ. ಇಟಾಲಿಯನ್ ಅಮೃತಶಿಲೆಯ ಮೆಟ್ಟಿಲುಗಳು, ಬೆಲ್ಜಿಯನ್ ಸ್ಫಟಿಕ ಗೊಂಚಲುಗಳು, ಭಾರಿ ಅಲಂಕೃತ ಪೀಠೋಪಕರಣಗಳು, ಮೊಸಾಯಿಕ್ ಟೈಲ್ಸ್ ಮತ್ತು ಸೊಗಸಾದ ಪರ್ಷಿಯನ್ ಕಾರ್ಪೆಟ್ಗಳು ರಾಜಮನೆತನದ ಗಾಂಭೀರ್ಯತೆ ಹಾಗೂ ವೈಭವವನ್ನು ಅದ್ಧೂರಿಯನ್ನಾಗಿಸಿದೆ. ನೋಡಿ, ಈಗ ಕಟ್ಟಡದ ಮುಂಭಾಗಕ್ಕೆ ಬಂದೆವು. ಕಟ್ಟಡದ ಮೇಲಿನ ಗೋಲಾಕಾರದ ಗುಮ್ಮಟಗಳು ಹತ್ತಾರು ಕಿಲೋಮೀಟರ್ಗಳ ದೂರದಿಂದಲೇ ಕೈಬೀಸಿ ಕರೆಯುತ್ತವೆ. ಇದು ಅಮೆರಿಕದ ವೈಟ್ ಹೌಸ್ನ ಸೌಂದರ್ಯವನ್ನು ಮೀರಿಸುತ್ತದೆ ಎನ್ನುವುದಕ್ಕೆ ಖುಷಿಯಾಗುತ್ತದೆ. ಇಂತಹ ವೈಭವಯುತ ಮಹಲನ್ನು ನೋಡಿ ಆನಂದಿಸುವುದರಿಂದ ಸಾರ್ಥಕತೆಯ ಭಾವ ಮನದಲ್ಲಿ ಮೂಡುವುದು. ದುರಂತವೆಂದರೆ ದೂರದ ಮುಖ್ಯದ್ವಾರದಲ್ಲೇ ಹಣತೆತ್ತು ಒಳ ಹೋಗಬೇಕು. ದೇಶ ವಿದೇಶಗಳಿಂದ ಮೈಸೂರಿಗೆ ಬರುವ ಪ್ರವಾಸಿಗರು Lalitha Mahal ಅರಮನೆಯನ್ನು ನೋಡಿ ಅದರ ಸೌಂದರ್ಯಕ್ಕೆ ಮಾರುಹೋಗದೇ ಇರುವವರು ಇಲ್ಲ.
ಆದರೆ ಮೈಸೂರಿನಲ್ಲೇ ನೆಲೆಸಿರುವ ಬಹಳಷ್ಟು ನಗರವಾಸಿಗಳು ಇನ್ನೂ ಇದನ್ನು ನೋಡಿಲ್ಲ ಎನ್ನುವುದಕ್ಕೆ ಬೇಸರ ಎನಿಸುತ್ತದೆ. ಪ್ರವೇಶ ಉಚಿತವಾದರೆ ಬಹುಶಃ ಬಡವ ಬಲ್ಲಿದರಾದಿಯಾಗಿ ಎಲ್ಲರೂ ಖುಷಿಯಿಂದ ಇದರ ಅಂದವನ್ನು ನೋಡಿ ಆನಂದಿಸಬಹುದು. ನಮಸ್ಕಾರ ಸಜ್ಜನ ಸಹೃದಯಿ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಇಂತಹದೇ ಒಂದು ಪ್ರೇಕ್ಷಣೀಯ ಸ್ಥಳದ ವಿವರದೊಂದಿಗೆ ನಿಮ್ಮನ್ನು ಭೇಟಿ ಮಾಡುವೆ. ಹೊಸ ಹೊಸ ವಿಡಿಯೋಗಳನ್ನು ನಮ್ಮ ಚಾನಲ್ನಲ್ಲಿ ನಿರೀಕ್ಷಿಸಿ ಗೆಳೆಯರೇ. ನೆಮ್ಮದಿ, ಆರೋಗ್ಯ ಮತ್ತು ಸಹಬಾಳ್ವೆ ನಿಮ್ಮದಾಗಲಿ.